ಇದರೊಂದಿಗೆ 2025ನೇ ವರ್ಷದ ಹಾಸನಾಂಬ ದೇವಿ ದರ್ಶನ ಸಾರ್ವಜನಿಕರಿಗೆ ಈಗ ಮುಕ್ತಾಯವಾಗಿದೆ. ಇಂದು ರಾತ್ರಿ ಪೂಜೆ ಪುರಸ್ಕಾರ ಹಾಗೂ ನಾಳೆ ಪೂಜೆ ಪುರಸ್ಕಾರಗಳೊಂದಿಗೆ ಈ ವರ್ಷದ ಕಾರ್ಯಕ್ರಮ ಮುಕ್ತಾಯವಾಗ್ತದೆ. ಇಂದು ರಾತ್ರಿಗೆ ಸಿದ್ದೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವದ ಅಂಗವಾಗಿ ರಥೋತ್ಸವ ಸಹ ಇರುತ್ತದೆ. ಅದರೊಂದಿಗೆ ನಾಳೆ ದೇವಾಲಯದಲ್ಲಿ ಪೂಜೆ ಮಾಡಿ ದೇವಾಲಯದ ಬಾಗಿಲನ್ನ ಬಂದ್ ಮಾಡಲಾಗುವುದು. ಎಲ್ಲ ಸಾಲುಗಳಲ್ಲೂ ಇದ್ದಂತಹ ಜನಗಳಿಗೆ ದರ್ಶನವನ್ನ ಮಾಡಿಸಿ ಈಗ ಸಾಲುಗಳು ಸಂಪೂರ್ಣವಾಗಿ ಖಾಲಿ ಮಾಡಿ ಆ ನಂತರ ಸಾರ್ವಜನಿಕ ದರ್ಶನಕ್ಕೆ ನೀಡಲಾಗಿದೆ. ಇಲ್ಲಿಗೆ ಸಾರ್ವಜನಿಕರ ದರ್ಶನ ಮುಗಿದಿದೆ. ನಿಮ್ಮೆಲ್ಲರ ಸಹಕಾರಕ್ಕಾಗಿ ಧನ್ಯವಾದಗಳು.